ಗುಡ್ ಈವ್ನಿಂಗ್ ಎಲ್ಲರಿಗೂ, ಶುಭ ಸಂಜೆ. ನಾನು ಭಾಳ ದಿನ ಆದಮೇಲೆ ಯೂಟ್ಯೂಬಲ್ಲಿ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂದರೆ ಮತ್ತೆ ಯಾಕೆ ಸ್ಟಾರ್ಟ್ ಮಾಡಬಾರ್ದು ಅನ್ನೋವಂಥ ಒಂದು ಭಾವನೆ ಬಂದಿದೆ. ಎಷ್ಟರ ಮಟ್ಟಿಗೆ ನಾನು ಸಕ್ಸಸ್ ಆಗ್ತೀನಿ ಅಂತ ಗೊತ್ತಿಲ್ಲ. ನಿಮ್ಮೆಲ್ಲರ ಸಹಕಾರ ಬೇಕು. ಎಷ್ಟು ಜನ ಸಹಕಾರ ಕೊಡ್ತಾರೆ ಅಂತ ಗೊತ್ತಿಲ್ಲ. ಆ ದೇವರ ಆಶೀರ್ವಾದ ನನ್ನ ಜೊತೆ ಇರಲಿ ಅಂತ ಕೇಳ್ತಾ ಇವತ್ತು ಸಾಯಂಕಾಲ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನು ಯಾಕೆ ದೇವ್ರ ನಮ್ಮನೆ ಪೂಜಾ ರೂಮಿನ ಫೋ ವಿಡಿಯೋ ನಿಮಗೆ ತೋರಿಸ್ತಾ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಕಾರಣ ನಾವೆಲ್ಲ ಕೇಳಿರ್ತೀವಿ ತುಂಬ ಕಡೆ ಹೇಳೋದನ್ನು, ಪೂಜೆ ಆದಮೇಲೆ ನಾವು ಯಾವಾಗಲೂ ನಮ್ಮ ಮನೆಯ ದೇವ್ರ ಕೋಣೆಯ ಬಾಗಿಲನ್ನು ಮುಚ್ಚಿ ಇಡಬೇಕು ಅಂತ, ಓಪನ್ ಇಡಬಾರ್ದು ಅಂತ. ಅದಕ್ಕೆ ಮೇನ್ ರೀಸನ್ ಏನಪ್ಪ ಅಂದರೆ, ಆ ಪೂಜೆಯ ಒಂದು ವೈಬ್ರೇಷನ್ ನಮ್ಮ ಮನೆಯಲ್ಲೇ ಇರಲಿ ಅನ್ನೋ ಒಂದು ಕಾರಣಕ್ಕೆ. ಅದು ಒಂದು ಕಡೆ ಆದರೆ, ಇನ್ನೊಂದು ನಾನು ಹೇಳೋಕೆ ಬರ್ತಿರೋವಂಥ ವಿಷಯ ಏನು ಅಂದರೆ, ನಾವು ಆ ಪಾಸಿಟಿವ್ ವೈಬ್ನ ಫೀಲ್ ಮಾಡೋದು ಯಾವಾಗ ಅಲ್ವಾ? ಅದು ಯಾವಾಗ ಅಂದರೆ, ನಾವು ಯಾವಾಗ ಸಾಯಂಕಾಲ ಮತ್ತೆ ದೇವ್ರ ಮುಂದೆ ದೀಪ ಮೂಡ್ಸೋಕೆ ಬರ್ತೀವೋ ಆವಾಗ. ಬೇಕಿದ್ದರೆ ನೀವೆಲ್ಲ ಸಾಯಂಕಾಲ ಟೈಮಲ್ಲಿ ಎಷ್ಟು ಜನ ಫೀಲ್ ಮಾಡಿದಿರೋ ಗೊತ್ತಿಲ್ಲ, ಮೇ ಬಿ ಆಲ್ಮೋಸ್ಟ್ ಎಲ್ರಿಗೂ ಆ ಫೀಲ್ ಬರುತ್ತೆ. ಬಂದಿಲ್ಲ ಅಂದರೆ ಇನ್ಮೇಲೆ ಆ ಒಂದು ಪಾಸಿಟಿವ್ ಥಾಟಿಂದ ನೀವು ಹೋಗಿಬಿಟ್ಟು ಫ್ರೆಶಪ್ ಆಗಿ ದೇವ್ರ ಮನೆ ಬಾಗಿಲನ್ನು, ಅದು ನೀವು ದೇವ್ರ ಮನೆ ಬಾಗಿಲನ್ನು ಬೆಳಗ್ಗೆ ಪೂಜೆ ಆದಮೇಲೆ ಕ್ಲೋಸ್ ಮಾಡಿ ಇಟ್ಟಿದ್ದರೆ ಮಾತ್ರ, ಬೇಕಿದ್ದರೆ ಟ್ರೈ ಮಾಡಿ. ಈ ರೀತಿ ಮತ್ತೆ ಓಪನ್ ಮಾಡಿದಾಗ ಅದು ಒಂದು ಪಾಸಿಟಿವ್ ವೈಬ್ ಏನಿದೆ, ಏನೋ ಒಂದು ಘಮ ಘಮ ಅಂತ ಪರಿಮಳ ಬರ್ತಾ ಇರುತ್ತೆ ದೇವ್ರ ಮನೆಯಿಂದ. ಊದು ಬತ್ತಿ ಹಚ್ಚಿರೋದಿರ್ಬೋದು ಅಥವಾ ನಾವು ಧೂಪ ಹಾಕಿರೋವಂಥದ್ದಿರ್ಬೋದು, ಅದು ದೇವ್ರ ಮನೆಯಲ್ಲೇ ಇರುತ್ತೆ. ಒಂಥರ ಮನಸ್ಸಿಗೆ ಸಮಾಧಾನ, ಖುಷಿ, ಸಂತೋಷ, ದೇವ್ರು ನಮ್ಮ ಜೊತೆ ಇದ್ದಾನೆ ಅನ್ನುವಂಥ ಭಾವನೆ ಸಂಜೆ ಟೈಮಲ್ಲಿ ನೀವು ದೇವ್ರ ಮನೆ ಬಾಗಿಲು ಓಪನ್ ಮಾಡಿದಾಗ ಅದು ನಮಗೆ ಫೀಲ್ ಆಗೇ ಆಗುತ್ತೆ. ನನಗೆ ಮಾತ್ರ ಇದು ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ನಿಮ್ಗೆ ಎಷ್ಟು ಜನರಿಗೆ ಆಗಿದೆ ಈ ರೀತಿ ಭಾವನೆ ಬಂದಿದೆ, ಅದನ್ನು ದಯವಿಟ್ಟು ಕಮೆಂಟ್ ಮಾಡೋದ್ರ ಮೂಲಕ ನನಗಿವತ್ತು ತಿಳಿಸಿ, ಆಯಿತಾ? ಹಾಗೆ ನಮ್ಮ ಮನೆ ದೇವರ ದರ್ಶನ ಮಾಡ್ಕೊಳ್ಳಿ. ಪುಟ್ಟ ದೇವ್ರ ಮನೆ, ತುಂಬ ದೊಡ್ಡದೇನಿಲ್ಲ. ಈಗಿನ ಥರ ಮಾಡರ್ನ್ ದೇವ್ರ ಕಟ್ಟೆ ಏನಿಲ್ಲ, ಹಿಂದಿನ ಪದ್ಧತಿಲೇ ನಾವು ಮಾಡಿಸಿದ್ದು. ಅದರಲ್ಲೇ ಎಷ್ಟು ಸಾಧ್ಯನೋ ಅಷ್ಟು ಮನೆ ದೇವರನ್ನು, ನನ್ನ ಆರಾಧ್ಯ ದೇವರಾದಂಥ ರಾಯರನ್ನು, ಲಕ್ಷ್ಮಿಯನ್ನು ನಾನಿಲ್ಲಿ ಕೂರಿಸಿದ್ದೀನಿ.
ಒಳ್ಳೆಯದಾಗಲಿ. ದೇವರ ಒಂದು ಮನೆಯನ್ನು ತೋರಿಸೋದ್ರ ಮೂಲಕ ನಾನು ಮತ್ತೆ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಬೇಕು ಅನ್ನೋವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ದಯವಿಷ್ಟು ದಯವಿಟ್ಟು ಎಷ್ಟು ಜನ ಸಾಧ್ಯನೋ ಅಷ್ಟು ಜನ ನನಗೆ ಸಪೋರ್ಟ್ ಮಾಡಿ. ಈ ಒಂದು ನಾನು ಮಾಡಿರೋಂಥ ವಿಡಿಯೋ ನಿಮಗೆ ನಿಜ ಅನಿಸಿದರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Bye bye.